ಎ ಅನ್ನಲ್ಲ, ನಿಜವಲ್ಲ ಅನ್ನಲ್ಲ, ಪನಿಷ್ಮೆಂಟ್ ಕೊಟ್ರ ಅನ್ನಲ್ಲ. ಯಾಕ? ಅ ಅನ್ನ, ಅ ಅ ಅನ್ನಮ್ಮ. ಯಾಕೆ ಅನ್ನಲ್ಲ? ಇಷ್ಟ ಇಲ್ಲನ? ಹಾಂ, ಅನ್ನಲ್ಲ, ಅನ್ನಲ್ಲ, ನಿಜ ಅಲ್ಲ ಅನ್ನಲ್ಲ, ನಿಜ. ಸೈಲೆಂಟ್ ಆಗಿರಿ. ಏ ಅನ್ನಮ್ಮ, ಈಗ ಕಲಿಬೇಕೇ. ಯಾಕ ಯಾಕೆ ಒಲ್ಯ? ಒಂದೇ ಸರಿ ಅಂದ ಬಿಡ. ಹ್ಞೂ, ಒಂದ್ಸಲ ಅಂತ, ಒಂದೇ ಸರಿ ಅಂತಿ. ಹಾಂ, ಒಂದ್ಸಲನೂ ಅನ್ನಲ್ಲನ? ಒಲ್ಯ. ಬಿ ಅ I ಒಲ್ಯ. ಆ ಅಲ್ಲೋಕ್ಯಾ? ಹಾಂ, ಅನ್ನಲ್ಲ. ಐ ಆಯ್ತು ಬಿಡು, ಆಯ್ತು, ಅಳ್ಬೇಡ ಬಿಡು, ಗುಡ್ ಗರ್ಲ್ ಆಗು. ಒನ್ ಒನ್ ಟು ತ್ರೀ ಅಂತಿ. ಹಾಂ, ಒನ್ ಟು ತ್ರೀನೂ ಅನ್ನಲ್ಲ. ಇಲ್ಲಿ ಬಿಡು ವಾ, ದುಃಖ ಮಾಡ್ಕೋಬೇಡ ಬಿಡು. ನೀ ಶಾಲಿ ಕಲಿಬೇಡ, ಶಾಲಿಗೆ ಹೋಗ್ಬೇಡನ, ಇಲ್ಲೇ ನಿಮ್ಮ ಮಮ್ಮಿಂದ ಅಡ್ಡಾಡ. ಹಾಂ, ಹ್ಞೂ, ಇಲ್ಲಿ ಬಿಡು, ಇಲ್ಲಿ ಬಿಡು, ಬ್ಯಾ ಬಿಡು, ಅನ್ನೋದು ಬೇಡ, ಬ್ಯಾಡ ಬಿಡು ಬೇ, ಬ್ಯಾ ಬಿಡು, ಸಾಕು ಬಿಡು, ಬೇಡ ಅನ್ಬೇಡ, ಅನ್ಬೇಡ, ಏ ಅನ್ಬೇಡ, ಏ ಅನ್ಬೇಡ, ಬ್ಯಾ ಬಿಡು. ಕೈ ಕಟ್ಟಮ್ಮ, ಶಂಭು ಮಾಡಮ್ಮ, ಶಂಭು ಮಾಡು, ಶಂಭು ಮಾಡ್ಬಿಡು. ಹಾಂ, ಗುಡ್ ಗರ್ಲ್. ಚಂಬು ಇಲ್ಲಿ ಒಳ್ಳೆ ಚಂಬು. ಓಂ ಓಮ್ ಅನ್ನಲ್ಲನ? ಹಾಂ, ಅಯ್ ಗೊಂಡೆ.